ಹಾಯ್ ಎವ್ರಿವನ್, ಇದು ಯಾವುದೇ ಥರ ಕ್ರೋಶ ಡಿಸೈನ್ ವಿಡಿಯೋ ಅಲ್ಲ. ನನ್ನ ಫಾಲೋವರ್ ಒಬ್ಬರು ದಾರ ಹೇಗೆ ಇಟ್ಕೋಬೇಕು ಆರೆಳೆ ದಾರನ ಗ್ರಿಪ್ಗೆ ಕ್ರೋಶ ಹಾಕಬೇಕಾದ್ರೆ ಅಂತ ಹೇಳಿ ಕೇಳಿದರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕ್ರೋಶ ನೀಡಲ್ ತೊಗೊಂಡಿದ್ದೀನಿ, ಟುಲಿಪ್ ಜಪಾನ್ ಕಂಪ್ನಿಯವ್ರದ್ದು seven zero point nine five M M ನೀಡಲ್ನ ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಆರೆಳೆ ದಾರ ಮಾಡಿ ಇಟ್ಕೊಂಡಿದ್ದೀನಿ. ಆರೆಳೆ ದಾರ ಮಾಡೋದು ಹೇಗೆ ಬೇ ಹೇಗೆ ಗೊತ್ತಾಗಬೇಕು ಅಂತ ಆದರೆ ನಾನು ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅಲ್ಲಿ ಹೋಗಿ ನೋಡ್ಬೋದು ಯಾವ ಥರ ವೀಡಿಯೋ ಮಾಡೋದು ಅಂತ ಹೇಳಿ. ಹಾಗೆ ನಾನಿಲ್ಲಿ ಆರೆಳೆ ದಾರಕ್ಕೆ ಮೂರು ನಾಲ್ಕು ನಾಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಮೊದಲು ದಾರನ ಹೇಗೆ ಗ್ರಿಪ್ಪಲ್ಲಿ ಇಟ್ಕೋಬೇಕು ಅಂತ ಹೇಳಿ ನಾನಿಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ನಾವೇನು ಆರೆಳೆ ದಾರ ಮಾಡ್ಕೊಂಡಿದ್ವಿ ಅಲ್ಲ, ಇದು ಸೀರೆ ಫ್ರಂಟ್ ಸೈಡ್ ಅಂತ ಅಂದ್ಕೊಳ್ಳಿ. ಸೀರೆ ಫ್ರಂಟ್ ಸೈಡ್ ಅಂತ ಆದರೆ ಅಂದರೆ ಫ್ರಂಟ್ ಸೈಡು ಲಾಸ್ಟ್ ಕಾರ್ನರು, ಕಾರ್ನರಲ್ಲಿ ನಾವು ಹಿಂದ್ಗಡೆ ದಾರನ ಇಟ್ಕೊಬೇಕು. ಫಸ್ಟ್ ಟೈಮು ಹಿಂದ್ಗಡೆ ದಾರನ ನೋಡಿ ಫಸ್ಟ್ ಫಸ್ಟ್ ಆ್ಯಂಡ್ ತಮ್ ಫಿಂಗರಲ್ಲಿ ಈ ಥರ ಇಟ್ಕೋಬೇಕು. ನಾವು ನಾಟ್ ಮಾಡಿ ಇಟ್ಕೊಂಡಿರ್ತೀವಿ ಅಲ್ಲ, ಅದನ್ನು ಗ್ರಿಪ್ಪಾಗಿ ಇಟ್ಕೊಳ್ಳಿ. ತುಂಬ ಗಟ್ಟಿ ಆ ಥರ ಇಟ್ಕೊಳ್ಳೇಬೇಕು ಅಂತಲ್ಲ, ನಾರ್ಮಲ್ ಅದು ಕರೆಕ್ಟಾಗಿ ಕೂತಿರಬೇಕು. ಆ ಥರ ಇಟ್ಕೊಂಡು ಇಟ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ನೋಡಿ ಲೆಫ್ಟ್ ಫಿಂಗರಲ್ಲಿ, ಲೆಫ್ಟ್ ಆ್ಯಂಡ್ ಫಸ್ಟ್ ಫಿಂಗರಲ್ಲಿ ದಾರಾನ ಈ ಥರ ಎಳ್ಕೊಳ್ಳಿ. Thumb finger and first finger ಎಲ್ಪಿಂದ ದಾರನ ನೋಡಿ ಹಿಂದ್ಗಡೆಯಿಂದ ಈ ಥರ ರೌಂಡ್ ಮಾಡ್ಕೊಳ್ಳಿ. ನೋಡಿ ರೌಂಡ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಥರ ಬೇಕು, ಎರಡು ರೌಂಡ್ ಇಲ್ಲ ಮೂರು ರೌಂಡ್ ಈ ಥರ ರೌಂಡ್ ಮಾಡಿಟ್ಕೊಂಡು ಇಲ್ಲಿ ಏನು ಫ ರೈಟ್ ಹ್ಯಾಂಡಲ್ಲಿ ತಮ್ ಫಿಂಗರ್ ಫಸ್ಟ್ ಫಿಂಗರಲ್ಲಿ ದಾರನ ಗ್ರಿಪ್ ಇಟ್ಕೊಂಡಿರ್ತೀರಲ್ಲ ನಾಟ್ ಮಾಡಿರೋದನ್ನ, ಅದನ್ನು ಲೆಫ್ಟ್ ಹ್ಯಾಂಡ್ ತರ್ಡ್ ಫಿಂಗರಲ್ಲಿ ಗ್ರಿಪ್ ಇಟ್ಕೊಳ್ಳಿ. ಈ ಎರಡು ಫಿಂಗರ್ನ ಬಿಟ್ಟು ಈ ಎರಡು ಫಿಂಗರ್ನ ಬಿಟ್ಬಿಡಬೇಕು. ಲೆಫ್ಟ್ ಹ್ಯಾಂಡ್ ತರ್ಡ್ ಫಿಂಗರಲ್ಲಿ ಇಟ್ಕೋಬೇಕು ಸ್ಟಾರ್ಟಿಂಗಲ್ಲಿ. ಇಟ್ಕೊಂಡಿದ್ದಾದಮೇಲೆ ನೋಡಿ thumb third finger and sorry second finger ಮತ್ತು ತಮ್ ಫಿಂಗರಲ್ಲಿ ಇಟ್ಕೋಬೇಕು. ಇಟ್ಕೊಂಡಿದ್ದಾದಮೇಲೆ ಇಲ್ಲಿ ನಾವು ನೀಡಲ್ ಯೂಸ್ ಮಾಡ್ತಾ ಇದ್ದೀವಿ ಅಲ್ಲ, ನೀಡಲ್ನ ಯಾವಾಗಲೂ ಕಂಪನಿ ನೇಮ್ ಏನಿರುತ್ತೆ ಅಲ್ಲಿ ಇಟ್ಕೋಬೇಕು. ಟ್ಯೂಲಿಪ್ ಜಪಾನ್ ಅನ್ನೋ ಕಂಪ್ನಿ ಇದೆಯಲ್ಲ ಅಲ್ಲಿ ಅದು ಫ್ರಂಟ್ ಸೈಡ್ ಬರಬೇಕು, ಆ ಥರ ಇಟ್ಕೊಂಡಿದ್ದೀನಿ. ಇಲ್ಲಿ seven zero point nine five M M ಅನ್ನೋದು ಹಿಂದ್ಗಡೆ ಇದೆ. ಆ ಥರ ನಿಮ್ಗೆ ಅಷ್ಟು ಗೊತ್ತಾಗಿಲ್ಲ ಅಂದರೆ ನೋಡಿ ಇಲ್ಲಿ ನೀಡಲು ಈ ಥರ ಇರಬೇಕು, ಮುಂದೆ ಹಿಂದೆ ಸ್ಟ್ರೈಟ್ ಇರಬೇಕು, ಮುಂದ್ಗಡೆ ಇದು ಕೊಕ್ಕೆ ಬರುತ್ತಲ್ಲ ಅದು ಮುಂದ್ಗಡೆ ಇರಬೇಕು. ಕಾಣಿಸ್ತಿದೆಯಲ್ಲ ಕೊಕ್ಕೆ ನಮ್ಮ ಫ್ರಂಟ್ ಸೈಡಿಗೆ ಇರಬೇಕು, ಆ ಥರ ಇಟ್ಕೋಬೇಕು. ಇಟ್ಕೊಂಡಿದ್ದಾದಮೇಲೆ ನಾವು ಎಲ್ಲಿ ದಾರ ಇಟ್ಕೊಂಡಿದ್ದೀವಲ್ಲ ಗ್ರಿಪ್ಪು, ಅದ್ರ ಒಳಗಡೆ ಒಳಗಡೆಯಿಂದನೇ ದಾರ ತಗೊಂಡು ನೀಡಲ್ ಒಳಗಡೆಯಿಂದ ನೋಡಿ, ನೀಡಲ್ ನೋಡಿ ತ ಟ್ಯೂಲಿಪ್ ಜಪಾನ್ ಅನ್ನೋದು ಮುಂದ್ಗಡೆ ಇದೆ ನೋಡಿ, ನೀಡಲು ಕೊಕ್ಕೆ ಮುಂದ್ಗಡೆ ಇದೆ. ಅದ್ರ ಒಳ ರೈಟ್ ಸೈಡ್ ಒಳಗಡೆಯಿಂದ ದಾರ ಎಳ್ಕೊಂಡು ಬರಬೇಕು. ಎಳ್ಕೊಂಡು ಬಂದು ಇಲ್ಲಿ ಒಂದು ನಾಕ್ ಮಾಡ್ಕೋಬೇಕು, ಒಂದು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ ಪಕ್ಕದಲ್ಲಿ ನಾನು ಬರೀ ಯಾವುದೇ ಡಿಸೈನ್ ತೋರಿಸ್ತಾ ಇಲ್ಲ, ಜಸ್ಟ್ ಗ್ರಿಪ್ ಹೇಗೆ ಇಟ್ಕೋಬೇಕು ಅಂತೇಳಿ ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ನಾನು ಗ್ರಿಪ್ ಯಾವ ಥರ ಇಟ್ಕೊಂಡಿದ್ದೀನಿ ಅಂತ ಹೇಳಿ.
ಹಾಗೆ ನಾನು ಪಕ್ಕದಲ್ಲೂ ಒಂದು ಲಾಕ್ ಮಾಡ್ಕೊತೀನಿ ನೋಡಿ, ಹತ್ರದಲ್ಲೇ ಒಂದು ಲಾಕ್ ಮಾಡ್ಕೊತೀನಿ. ಒಳಗಡೆಯಿಂದ ದಾರ ತರಬೇಕು. ದಾರ ತಂದು ನೋಡಿ, ನಮ್ಮ ಫ್ರಂಟ್ ಸೈಡಲ್ಲೇ ಇರುತ್ತೆ ಅದು. ಮತ್ತು ರೈಟ್ ಸೈಡಿಂದ ದಾರನ ಎಳ್ಕೋಬೇಕು. ಎಳ್ಕೊಂಡು ನೀಡಲ್ ಮೇಲೆ ಎರಡು ದಾರ ಆಗುತ್ತೆ. ಸೊ ಎರಡು ದಾರನೂ ಸಹ ಒಂದು ದಾರ ಮಾಡ್ಕೊತೀನಿ. ಮತ್ತು ನೆಕ್ಸ್ಟ್ ಲಾಕ್ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್ ಮಾಡ್ಕೊತೀನಿ. ನೀಡಲ್ ಒಳಗಡೆಯಿಂದ ಹಾಕ್ಕೊತೀನಿ. ಹಾಕ್ಕೊಂಡು ಏನು ದಾರ ಇರುತ್ತಲ್ಲ, ದಾರನ ಒಳಗಡೆಯಿಂದ ಹೀಗೆ ಎಳ್ಕೊಂಬಂದು ಒಂದು ಎರಡು ದಾರನ ಒಂದು ದಾರ ಮಾಡ್ಕೊತೀನಿ. ಮತ್ತು ಇನ್ನೊಂದು ಸಲ ಕೂಡ ಅದೇ ಥರ ಮಾಡ್ಕೊತೀನಿ. ಗೊತ್ತಾಗ್ತಿದೆ ಅಲ್ಲ ಇಲ್ಲಿ ನೀಡಲ್ ಯಾವ ಥರ ಇಟ್ಕೊಂಡಿದ್ದೀನಿ, ದಾರ ಯಾವ ಥರ ಇಟ್ಕೊಂಡಿದ್ದೀನಿ ಅಂತ ಹೇಳಿ. ಗ್ರಿಪ್ ನಾನು ಆಗಲೇ ಸುತ್ಕೊಂಡಿದ್ನಲ್ಲ, ಅದು ಹಾಗೇ ಇದೆ ಇಲ್ಲಿ ಸುತ್ಕೊಂಡಿರೋದು. ಸೊ ಮತ್ತೆ ಎರಡರಿಂದ ಎರಡು ದಾರನ ಒಂದು ಮಾಡ್ಕೊತೀನಿ. ನಿಮಗೆ ಈಗ ದಾರ ಟೈಟ್ ಆಗ್ತಿದೆಯಾ? ಟೈಟ್ ಆಗ್ತಿದೆ ದಾರ ಅಂತ ಆದರೆ ನೋಡಿ, ಕಂಪ್ಲೀಟ್ ಮಾಡ್ಕೊಂಬರ್ತೀನಿ ಇಲ್ಲಿ ನನ್ನ ಲಾಕ್ನ. ಕಂಪ್ಲೀಟ್ ಮಾಡ್ಕೊಂಬಂದಮೇಲೆ ಇವಾಗ ದಾರ ಟೈಟ್ ಆಗುತ್ತೆ. ಆವಾಗ ಏನು ಮಾಡಬೇಕಪ್ಪ ಅಂದರೆ, ಈ ನೀಡಲ್ ಇಲ್ಲಿ ದಾರ ಇದೆಯಲ್ಲ, ನೀಡಲ್ ದಾರದ ಒಳಗಡೆ ಇಲ್ಲಿ ನೀಡಲ್ ಏನು ಹಾಕಿದ್ದೀವಲ್ಲ, ಆ ನೀಡಲ್ನ ಹಾಗೆ ಇಟ್ಕೋಬೇಕು. ಇಟ್ಕೊಂಡು ಬಿಡಬೇಕು. ಈ ದಾರನ ಬಿಟ್ಟು ಮತ್ತೆ ಇದನ್ನು ಹಾಗೆ ಸುತ್ಕೋಬೇಕು. ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಹಾಗೆ ಸುತ್ಕೋಬೇಕು. ನಮ್ಗೆ ತುಂಬ ನಮ್ಗೆ ದೂರ ಬೇಕಾ, ಕೆಲವರು ದೂರ ಇಟ್ಕೊಂಡು ಈಗ ಈಗ ಮಾಡ್ಕೊತಾರೆ, ಈ ಥರ ಈ ಥರ ಎಲ್ಲ ಇಟ್ಕೊಂಡಿರ್ತಾರೆ. ದೂರ ಬೇಕು ಅಂದರೆ ದೂರ ಇಟ್ಕೋಬೋದು, ಇಲ್ಲ ನಮ್ಗೆ ಹತ್ರ ಬೇಕು ಅಂದರೆ ನಿಮ್ಗೆ ಎಷ್ಟು ಹತ್ರ ಬೇಕೋ ಆ ಥರ ಸುತ್ತಕೊಂಡು ಹಾಂ ಸುತ್ತಕೊಂಡು ಇಲ್ಲಿ ಗ್ರಿಪ್ ಟೈಟ್ ಅನ್ನಿಸ್ತಾ ನಿಮಗೆ, ಹಾಗೆ ಟೈಟ್ ಅನಿಸಿದ್ರೆ ಇಟ್ಕೊಳ್ಳಿ, ಇಲ್ಲ ಇನ್ನೂ ಒಂದು ಸುತ್ತು ಸುತ್ತಕೊಂಡು ಮತ್ತು ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇಟ್ಕೊಳ್ಳಿ. ಇಟ್ಕೊಂಡು ಮತ್ತು ಏನು ಮಾಡಬೇಕು, ಕಂಬ ಬೇಕಾ ಚೈನ್ ಬೇಕಾ, ನೀವು ಯಾವ ಡಿಸೈನ್ ಮಾಡ್ತಿದ್ದೀರಾ ಆ ಡಿಸೈನ್ನ ಮಾಡ್ಕೊಳ್ತಾ ಹೋಗ್ಬೋದು. ನಿಮ್ಗೆ ಇನ್ ಕೇಸ್ ನೀವು ಏನಾದರೂ ಈ ದಾರ ನೀವು ಇಲ್ಲಿ ಬಿಡ್ತೀರಲ್ಲ, ಹಾಗೆ ಬಿಟ್ಟಾಗ ಏನಕ್ಕಪ್ಪ ನಾವು ನೀಡೆಲ್ಲ ಇಟ್ಕೋಬೇಕಿಲ್ಲಿ ಅಂತ ಆದರೆ ನೋಡಿ, ಇನ್ ಕೇಸ್ ಇಲ್ಲಿ ನೀಡಲಿಲ್ಲ ನೀಡಲಿಲ್ಲ ನೀವು ದಾರನ ಬಿಡ್ತಾ ಇದ್ದೀರಾ, ಬಿಟ್ಬಿಟ್ಟು ಮತ್ತೆ ರೋಲ್ ಮಾಡ್ಕೊತಾ ಇದ್ದೀರಾ, ಏನಾಗುತ್ತೆ ನೋಡಿ, ಡಿಸೈನ್ ಬಿಚ್ಕೊಂಡು ಹೋಗ್ಬಿಡ್ತು ಅಲ್ವಾ, ಡಿಸೈನ್ ಬಿಚ್ಚೋಯ್ತು. ಸೊ ಅದಕ್ಕೋಸ್ಕರ ಯಾವಾಗಲೂ ಹೇಳೋದು, ನೀಡಲ್ನ ಹಾಗೆ ಇಲ್ಲಿ ಗ್ರಿಪ್ಪಲ್ಲಿ ಇಟ್ಕೋಬೇಕು. ನೋಡಿ ಈ ನೋಡಿ ಇಲ್ಲಿ ನಾನು ಗ್ರಿಪ್ಪಲ್ಲಿ ನೀಡಲ್ಲಿ ಇಟ್ಕೊಂಡಿದ್ದೀನಲ್ಲ, ದಾರ ಒಲ್ ನೀಡಲ್ ದಾರದ ಒಳಗಡೆ ನೀಡಲ್ ಇದೆ ಅಲ್ಲ, ಸೊ ಈಗ ಡಿಸೈನ್ ಹಾಗೆ ಇರುತ್ತೆ. ನಾವಿಲ್ಲಿ ಆರಾಮಾಗಿ ದಾರ ಸುತ್ಕೋಬೋದು. ಇಲ್ಲ ಅಂತ ಆದರೆ ಆಗಲೇ ಬಿಚ್ಚೋಯ್ತಲ್ಲ, ಆ ಥರ ಬಿಚ್ಚೋಗ್ತಾ ಇರುತ್ತೆ ನೋಡಿ. ಮತ್ತೆ ನೀಡಲ್ಲಿ ಇಟ್ಕೊಳ್ಳಿ, ದಾರನ ಗ್ರಿಪ್ಪಲ್ಲಿ ಹಾಗೇ ಇದೆ.
ಡಿಸೈನ್ ಮಾಡ್ಕೊಳ್ತಾ ಹೋಗ್ಬೋದು. ನಿಮ್ಗೆ ಏನು ಡಿಸೈನ್ ಬೇಕು ಆ ಡಿಸೈನ್ ಮಾಡ್ಕೊಳ್ತಾ ಹೋಗ್ಬೋದು. ಮತ್ತು ನಿಮಗೆ ಟೈಟ್, ಇಲ್ಲಿ ಟೈಟ್ ಆಯಿತಾ ನಿಮಗೆ ನೋಡಿ, ಟೈಟ್ ಆಯಿತು, ಡಿಸೈನ್ ಹಾಕೋದಕ್ಕಾಗಲ್ವಾ, ಲೂಸ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈ ಥರ ಎರಡು ಎರಡು ಇಲ್ಲ ಮೂರು ದಾರ ಸುತ್ಕೊಳ್ಳಿ, ಹೀಗಿಟ್ಕೊಳ್ಳಿ, ಹೀಗಿಟ್ಕೊಂಡು ಹಾಕ್ಕೊಳ್ತಾ ಹೋಗಿ. ಫ್ರೆಂಡ್ಸ್, I hope ನಿಮಗೆ ಈ ಡಿಸೈ ನಾನು ಈ ಥರ ಹೇಳ್ಕೊಟ್ಟಿರೋ ಟಿಪ್ಸ್ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನಾನು ಏನು ಹೇಳ್ಕೊಟ್ಟಿರೋದು ನಿಮಗೆ. ಇನ್ ಕೇಸ್ ಏನಾದರೂ ಇದು ಕೂಡ ಅರ್ಥ ಆಗಿಲ್ಲ ಅಂದರೆ ನಾನು ಕಮೆಂಟ್ ಮಾಡಿ, ಮತ್ತು ನಾನು ಇನ್ನೂ ಡೀಟೈಲ್ ಆಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಈ ವಿಡಿಯೋದಲ್ಲಿ ನಾನು ಇನ್ನೊಂದು ಏನು ಸಜೆಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ನೋಡಿ, ನಾನು ಯಾವಾಗಲೂ ಯೂಸ್ ಮಾಡೋದು ಚಾಂದ್ ದಾರ ಅನ್ನೋ ಕಂಪ್ನಿ ದಾರಗಳು. ಇದು ನಾರ್ಮಲಾಗಿ ನಾನು ಸಜೆಷನ್ ಕೊಡ್ತಾ ಇರೋದು, ನಾನು ಆಲ್ಮೋಸ್ಟ್ ಏಯ್ಟ್ ನೈನ್ ಇಯರ್ಸಿಂದ ಈ ಕಂಪ್ನಿ ಥ್ರೆಡ್ಗಳನ್ನ ಯೂಸ್ ಮಾಡ್ತಾ ಇರೋದು. ಈ ಕಂಪ್ನಿ ಥ್ರೆಡ್ಗಳು ಏನಂತ ಆದರೆ, ನಾವು ಬೇಬಿ ಕುಚ್ಚೆಲ್ಲ ಹಾಕ್ತೀವಲ್ಲ, ಅದು ಪೂರ್ತಿ ಕಂಪ್ಲೀಟಾಗಿ ಬರುತ್ತೆ. ನಾವು ಎರಡು ಕಲರ್ ತಗೊತೀವ ಇಲ್ಲ ಒಂದೇ ಕಲರ್ ತಗೊಂಡ್ರೂ ಸಹ ಈ ದಾರ ಪೂರ್ತಿ ಕಂಪ್ಲೀಟ್ ಆಗುತ್ತೆ. ಅಂದರೆ ನಾವು ಜಾಸ್ತಿ ಎಕ್ಸ್ಟ್ರಾಗಳನ್ನ ತುಂಬ ಕಟ್ ಮಾಡಬಾರ್ದು. ನಮ್ಮ ಯಾವ ಸೈಜಿಗೆ ದಾರಗಳನ್ನ ತೊಗೊತಿದ್ವೋ ಅದೇ ಸೈಜಿಗೆ ಕ್ಲಿಯರಾಗಿ ನೀಟಾಗಿ ಮಾಡ್ಕೊಂಡು ಹೋದರೆ ಈ ದಾರ ಪೂರ್ತಿ ಕಂಪ್ಲೀಟಾಗಿ ನಿಮಗೆ ಒಂದು ಸೀರೆಗೆ ಬರುತ್ತೆ. ಇಲ್ಲ ಅಂತ ಆದರೆ ಎರಡು ದಾರಗಳನ್ನ ತಗೊಳ್ತಾ ತಗೊಳ್ಬೇಕಾಗತ್ತೆ. ಹಾಗೆ ನಾನು ಏನಕ್ಕೆ ಈ ದಾರನ ಸಜೆಸ್ಟ್ ಮಾಡ್ತಿದ್ದೀನಿ ಅಂತ ಆದರೆ, ಬೇರೆ ದಾರಗಳೆಲ್ಲ ಇದಕ್ಕಿಂತ ಕ್ವಾಂಟಿಟಿ ಕಡಿಮೆ ಇರುತ್ತೆ ಸ್ವಲ್ಪ, ಅಂದರೆ ತುಂಬ ಕಡಿಮೆ ಇರುತ್ತೆ ಅಂತ ನಾನು ಹೇಳಲ್ಲ. ಆಲ್ಮೋಸ್ಟ್ ನಾನು ತುಂಬ ಎಮರ್ಜೆನ್ಸಿ ಇದ್ದಾಗ ನಾನು ಬೇರೆ ದಾರಗಳನ್ನ ಕೂಡ ಯೂಸ್ ಮಾಡಿದ್ದೀನಿ. ಅದೆಲ್ಲ ಏನಾಗುತ್ತೆ ಅಂತ ಆದರೆ ದಾರ ಕ್ವಾಂಟಿಟಿ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಚಾಂದ್ ದಾರ ಕಂಪ್ನಿ ದಾರನ ಯೂಸ್ ಮಾಡ್ತೀನಿ. ಹಾಗೆ ನಿಮ್ಮ ಯಾರಿಗಾದ್ರು ಇನ್ನೂ ಬೆಸ್ಟ್ ದಾರ ಯಾವುದು ಅಂತ ಗೊತ್ತಿದ್ದರೆ ಅದನ್ನು ನನಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಬೋದು. ಇಲ್ಲ ನನಗೆ ಕಮೆಂಟ್ ನನಗೆ ಕಮೆಂಟ್ ಮಾಡಿ, ನಾನು ಕೂಡ ಒಂದು ಸಲ ಟ್ರೈ ಮಾಡಿ ನೋಡ್ತೀನಿ. ಮೇ ಬಿ ಚಾಂದ್ ದಾರಗಿಂತ ಯಾವುದಾದ್ರು ಚೆನ್ನಾಗಿದೆಯಾ ಅಂತ ಹೇಳಿ. ನಾನು ಆಲ್ಮೋಸ್ಟ್ ಸಜೆಸ್ಟ್ ಮಾಡೋದು ಎಲ್ಲರಿಗೂ ಅಂದರೆ ಚಾಂದ್ ದಾರ ಕಂಪ್ನಿ ದಾರ ಯೂಸ್ ಮಾಡಿ ಅಂತೇಳಿ. ಬೇರೆ ದಾರ ಎಲ್ಲ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇರುತ್ತೆ. ನಿಮ್ಗೆ ಯಾವುದಾದ್ರೂ ನೀವು ಬೇರೆ ಥರ ದಾರ ಯಾವುದಾದ್ರು ಯೂಸ್ ಮಾಡ್ತಾಯಿದ್ರೆ ಕಂಪ್ನಿ ತುಂಬ ಚೆನ್ನಾಗಿದೆ, ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಕೂಡ ಯೂಸ್ ಮಾಡಿ ನೋಡ್ತೀನಿ. ಆ್ಯಂಡ್ ನಾನು ಏನಕ್ಕೆ ಇದೇ ಇಟ್ಕೊಂಡಿರ್ತೀನಿ ಅಂತ ಆದರೆ, ನೋಡಿ ಬೇಕಾದರೆ ಇಲ್ಲಿ ನಾವು ಈ ದಾರ ಖಾಲಿ ಆಯಿತು ಬೇಕು ನನಗೆ ಇದೇ ಸೇಮ್ ಸೀರೆಗೆ ದಾರ ಖಾಲಿ ಆಗೋಯ್ತು ಬೇಕು ಅಂತ ಆದರೆ, ಇಲ್ಲಿ ಶೇಡ್ ನಂಬರ್ ಇರುತ್ತೆ, ಲೆವೆನ್ ಡಿ ಡಿ ಅಂತ ಇದೆ ಇದ್ರ ಶೇಡ್ ನಂಬರ್. ನಾನು ಇನ್ ಕೇಸ್ ಇದು ತಗೊಂಡೋಗಿ ತೋರಿಸಿದ್ರೆ ಅಂಗಡಿಯವರು ನನಗೆ ಸೇಮ್ ಇದೇ ಕಲರ್ ಥ್ರೆಡ್ ಕೊಡ್ತಾರೆ, ಯಾವುದೇ ಶೇಡ್ ಒಂದು ಸ್ವಲ್ಪ ಕೂಡ ಡಿಫ್ರೆನ್ಸ್ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಇದೇ ಕ ಇದೇ ಕಂಪ್ನಿ ದಾರ ಯೂಸ್ ಮಾಡ್ತೀನಿ. ಹಾಗೆ ಈ ದಾರ ನೋಡಿ ನಾನು ಅರ್ಧ ಅಷ್ಟೇ ಇಲ್ಲಿ ಮಾಡಿದ್ದೀನಿ, ಸ್ವಲ್ಪ ಖಾಲಿ ಮಾಡಿದ್ದೆ ಅಷ್ಟೇ. ಅದನ್ನು ನಾನು ಈ ಥರ ರಿಬ್ಬನಲ್ಲೋ ಈ ಥರ ಏನಾದರೂ ಕಟ್ಟಿ ಹಾಗೆ ಇಟ್ಟರೆ ಯೂಸ್ ಆಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಈ ಥರ ಬಿಚ್ಕೊಳ್ತಾ ಹೋಗುತ್ತೆ, ಎಷ್ಟೊಂದು ಇರುತ್ತೆ ದಾರ, ವೇಸ್ಟ್ ದಾರಗಳು. ಅದಕ್ಕೋಸ್ಕರ ನಾನು ಈ ಥರ ನಿಮ್ಗೆ ಬೇಕು ಅಂದರೆ ನೋಡಿ ಫ್ರೆಂಡ್ಸ್, ಈ ಥರ ಬೇಕಾದ್ರೆ ನೀವು ರಿಬ್ಬನ್ ಕೂಡ ಹಾಕಿಟ್ಕೊಳ್ಳಿ, ರಿಬ್ಬನ್ ಹಾಕಿಟ್ಕೊಳ್ಳಿ. ಇಲ್ಲಾಂದರೆ ಈ ಥರ ಟೇಪ್ಗಳು ಬರುತ್ತಲ್ಲ, ಟೇಪ್ನ ಒಂದು ಸೈಡು ಅದು ದಾರ ಕ್ರಚ್ ಆಗದೆ ಇರೋ ಥರ ಮೇಲ್ಗಡೆಯಿಂದನೇ ಅಂಟಿಸಿಟ್ಕೊಳ್ಳಿ. ಯಾವುದೇ ಥರ ದಾರ ಬಿಚ್ಚೋಗೋದಿಲ್ಲ. ನೋಡಿ ಹಾಗೇ ಇದೆ ದಾರ. ಇಲ್ಲ ಅಂತಂದರೆ ಎಲ್ಲ ದಾರಗಳು ವೇಸ್ಟ್ ಆಗ್ತಾ ಹೋಗ್ತವೆ. ಓ ಫ್ರೆಂಡ್ಸ್, ನಿಮಗೆ ನಾನು ಮಾಡಿರೋ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಾನು ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. And thank you friends, thanks for watching. ಹಾಗೆ ನನ್ನ ಇನ್ಸ್ಟಾ ಪೇಜ್ನ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. Thank you, thanks for watching.